ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಶೇಖರ್ ಅವರ ನೇತೃತ್ವದಲ್ಲಿ ಇವತ್ತೇನು ನಮ್ಮ ಮೈಸೂರು ಭಾಗದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಭಾಗದಲ್ಲಿ 4 ಪ್ರದೇಶಗಳಲ್ಲಿ ಕೈಗಾರಿಕೆಗಳು ಏನು ಪ್ರಾರಂಭ ಆಗಿದ್ದಾವೆ, ಎಲ್ಲ ಕಡೆ ಕನ್ನಡಿಗರಿಗೆ ನೌಕರಿನೇ ಇಲ್ಲದೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು. ಭೂಮಿ ಇಲ್ಲಿಯ ರೈತರದು, ನೀರು ನಮ್ಮದು, ವಿದ್ಯುತ್ ಶಕ್ತಿ ದೀಪ ನಮ್ಮದು. ಇದರಿಂದ ಏನು ಕೈಗಾರಿಕೆಗಳನ್ನು ನಡೆಸ್ತಾ ಇದ್ದಾರೆ, ಕನ್ನಡಿಗೆ ನನ್ನ ಕೆಲಸನೇ ಕೊಡದೆ, ನೌಕರಿನೇ ಕೊಡದೆ, ಉದ್ಯೋಗನೇ ಕೊಡದೆ ಅವರೆಲ್ಲರೂ ಕೂಡ ಇವತ್ತು ನಿರುದ್ಯೋಗಿಗಳಾಗಿ ಊಟ ಮಾಡ್ತಕ್ಕಂಥದ್ದು ಏನು ಕಷ್ಟ ಇದೆ, ಅದರ ಪರವಾಗಿ, ನ್ಯಾಯದ ಪರವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಇದಕ್ಕೆ ಕೈಗಾರಿಕೆಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಈಗಲಾದರೂ ಕೂಡ ಎಚ್ಚೆತ್ಕೋಬೇಕು, ಅವ್ರಿಗೆ ಗೌರವ ಕೊಡಬೇಕು, ಅವ್ರಿಗೆ ರಕ್ಷಣೆ ಕೊಡಬೇಕು. ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡುವ ಮೂಲಕ ಕನ್ನಡಿಗ ಕಾರ್ಮಿಕರನ್ನು ರಕ್ಷಣೆ, ಕನ್ನಡ ಭಾಷೆಯನ್ನು ಉಳಿಸ್ಬೇಕು, ಕನ್ನಡಿಗರನ್ನು ಉಳಿಸ್ಬೇಕು, ಕನ್ನಡಿಗರ ಕಾರ್ಮಿಕರ ರಕ್ಷಣೆ ಮಾಡ್ತಕ್ಕಂಥ ಒಂದು ಸಂದೇಶವನ್ನು, ತತ್ವಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥ ಕನ್ನಡಾಂಬೆ ರಕ್ಷಣಾ ವೇದಿಕೆಗೆ ತುಂಬ ಹೃದಯ ಅಭಿನಂದನೆಗಳು. ಅವ್ರ ಹೋರಾಟಕ್ಕೆ ನಾನು ಬೆಂಬಲವನ್ನು ಘೋಷಣೆ ಮಾಡಿದ್ದೇನೆ.
ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಆತ್ಮೀಯ ಕನ್ನಡದ ಬಂಧುಗಳೇ, ಈಗ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಚಾಲನೆಯನ್ನು
ಜನ ಕೆಲಸ ಮಾಡ್ತಾ ಇದ್ದಾರೆ. ಸ್ಥಳೀಯರಿಗೆ ಸಾಕಷ್ಟು ಜನ ಅವಕಾಶ ಕೊಟ್ಟಿದ್ದೀರಿ, ನಾವು ಅದ್ರ ಬಗ್ಗೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅತಿ ಹೆಚ್ಚು ಸಾಕಷ್ಟು ಜನಕ್ಕೆ ಇಲ್ಲಿ ನಿಮ್ಮಲ್ಲಿ ಎಂಪ್ಲಾಯ್ಮೆಂಟ್ಗೆ ಒಂಥರ ಊಟ, ಕಾಂಟ್ರಾಕ್ಟರ್ಗೆ ಒಂಥರ ಊಟ ಸಮಸ್ಯೆಗಳಿದೆ. ಆಮೇಲೆ ಕನ್ನಡಿಗರಿಗೆ ಒಂದು ಸ್ವಲ್ಪ ಸ್ಥಳೀಯ, ಒಂದು ನಿಮಿಷ, ಸ್ಥಳೀಯ ಮಟ್ಟದವ್ರಿಗೆ ದಯಮಾಡಿ ಆದ್ಯತೆ ಕೊಡಿ, ಹಿಂದಿಯವ್ರನ್ನ ಒಂದು ಸ್ವಲ್ಪ ಕಮ್ಮಿ ಮಾಡಿ. ಯಾಕಂತಂದ್ರೆ ಶೇಕಡ ಒಂದು 70 ಭಾಗ 80 ಭಾಗನಾದ್ರೂ ಕನ್ನಡಿಗ. ಸರ್, ಇವತ್ತು ಇವತ್ತಿಂದ ಏನು ಹೂಟಗಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಮೈಸೂರು ಕೈಗಾರಿಕಾ ಪ್ರದೇಶಗಳಲ್ಲಿ ಉತ್ತರ ಭಾರತೀಯರ ವಲಸೆ ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕಾರ್ಮಿಕರಿಗೆ, ಸ್ಥಳೀಯ ಮಟ್ಟದ ಕಾರ್ಮಿಕರಿಗೆ ಕೆಲಸಗಳಿಲ್ಲ. ಮತ್ತು ಕನ್ನಡವನ್ನು ಕಡೆಗಣಿಸೋದ್ರಲ್ಲಿ ಭಾಳ ಶೇಕಡ 1% ಸಹ ಕನ್ನಡವನ್ನು ಬಳಸುವಂಥ ಪ್ರಕೃತಿ ಕಾರ್ಖಾನೆಗಳಿಲ್ಲ. ಒಂದು ವ್ಯಾವಹಾರಿಕವಾದ ಪತ್ರಗಳಿರ್ಬೋದು, ಕನ್ನಡ ನಾಮಫಲಕಗಳಿರ್ಬೋದು, ಮತ್ತು ಅವರನ್ನ ಕಾರ್ಮಿಕರನ್ನ ಮೇಲ್ಪಟ್ಟ ದರ್ಜೆಯ ಅಧಿಕಾರಿಗಳಿರ್ತಾರಲ್ಲ, ಅವರು ಉತ್ತರ ಭಾರತೀಯರ ದರ್ಪ ಕಾರ್ಮಿಕರಿಗೆ ಶೋಷಣೆಗಳ ಆಗುವಂಥ ನಿಟ್ಟಿನಲ್ಲಿ ಏನು ನಮಗೆ ದೂರುಗಳು, ಅಹವಾಲುಗಳು ಬಂದಿದ್ದೋ ಅದರ ವಿರುದ್ಧ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಕಾರ್ಮಿಕರಿಗೆ ಮೂಲಭೂತ ಕಾರ್ಯಗಳು ಸಿಗಬೇಕು, ಕಾರ್ಮಿಕರ ರಕ್ಷಣೆಗೆ, ಕಾರ್ಮಿಕರಿಗಾಗಿ, ಕಾರ್ಮಿಕರಿಗೋಸ್ಕರ ಮತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ನಿಟ್ಟಿನಲ್ಲಿ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಒಂದು ಈ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸ್ಥಳೀಯ ಜನರಿಗೆ ಕೆಲಸ ಸಿಗಬೇಕು, ಕನ್ನಡಕ್ಕಾಗಿ ಹೆಚ್ಚಿನ ಆದ್ಯತೆ ಸಿಗಬೇಕು ಅನ್ನೋದು ಉದ್ದೇಶವನ್ನು ಇಟ್ಕೊಂಡು ಈ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಉದಾಹರಣೆಗೆ ನೀವು ತಾವು ನೋಡ್ಬೋದು, ಸುಮಾರು 50%, ಯಾಕಂದ್ರೆ ಎಲ್ಲ ಕಾರ್ಖಾನೆಗಳು ತಪ್ಪು ಅಂತ ನಾನು ಹೇಳಲ್ಲ, 50% ಕಾರ್ಖಾನೆಗಳಲ್ಲಿ ಸುಮಾರು ಜನಗಳಿಗೆ ESI PF ಸೌಲಭ್ಯಗಳೇ ಇಲ್ಲ. ಪಾಪ ದಿನಾ ಬತ್ರ 12 ಅವರು, 12 12 13 ಅವರು ಅವ್ರ ಹತ್ರ ದುಡಿಮೆಯನ್ನ ಮಾಡಿಸ್ಕೊಂಡು ಅವ್ರಿಗೆ ಸರಿಯಾದ ಸ್ಯಾಲ್ರಿಯನ್ನು ಕೊಡದೆ, ಒಂದು ನಿರ್ದಿಷ್ಟವಾದ ಒಂದು ದಿನಾಂಕಕ್ಕೆ ಸಂಬಳವನ್ನು ಕೊಡದೆ ಇರೋ ಕಾರ್ಖಾನೆಗಳು ಇವೆ. ಅವರ ವಿರುದ್ಧ ನಮ್ಮ ಹೋರಾಟ ಇರ್ತದೋ ಇಲ್ಲ ಅಂತಂತಂದ್ರೆ ಬೇರೆ ಯಾರು ಚೆನ್ನಾಗಿ ಒಂದು ಕನ್ನಡಿಗರಿಗಾಗ್ಬೋದು, ನಿರ್ದಿಷ್ಟವಾಗಿ ಒಂದು ಕಾರ್ಖಾನೆಗಳು ನಡೆಸ್ತಾರೋ ಅವ್ರಿಗೆ ನಮ್ಮ ವಿರೋಧ ಇಲ್ಲ. ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಒಂದು ಹೋರಾಟವನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ಕಾರ್ಖಾನೆಯವರು ನಮಗೆ ಸಹಕಾರವನ್ನು ಕೊಡ್ತಾರೆ ಒಂದು ನಿಟ್ಟಿನಲ್ಲಿ ಈ ಹೋರಾಟವನ್ನ ಜಾರಿ ತಂದಿದೆ. ಪ್ರತಿ ಕಾರ್ಖಾನೆಗಳು, ಎಲ್ಲ ಕಾರ್ಖಾನೆಗಳಿಗೂ ಅವ್ರಿಗೆ ಕರೆದು ಗೇಟ್ನಲ್ಲಿ, ಯಾಕಂದ್ರೆ ನಾವು ಕಾನೂನನ್ನ ಈ ಸಾರಿ ಕೈಗೆ ಎತ್ಕೊಳ್ಳುವಂಥ ಕೆಲಸವನ್ನ ಮಾಡಲ್ಲ. ಇದು ಒಂದು ತಿಂಗಳು ಮುಂಚೆ, ಒಂದು ತಿಂಗಳು ಆಗಂಟ್ಲು ಈಗ ಒಂದು ತಿಂಗಳು ಕಾಲಾವಕಾಶವನ್ನು ಕೊಡ್ತಾ ಇದ್ದೇವೆ. ಈಗ ಬರೀ ಅವ್ರಿಗೊಂದು ನಮ್ಮ ನಾವೇನು ಒಂದು ಜಾಥವನ್ನು ನಂಬ್ಕೊಂಡಿದ್ದೇವೆ, ಈ ಉದ್ದೇಶಗಳನ್ನು ಇಟ್ಕೊಂಡು ದಯಮಾಡಿ ಕಾರ್ಮಿಕರನ್ನು ಗೌರವ ಕೊಟ್ಟು ನಡೆಸ್ಕೊಳ್ಳಿ, ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡಿ, ಕನ್ನಡಿಗರಿಗೆ ಕೆಲಸವನ್ನ ಕೊಡಿ, ಕನ್ನಡವನ್ನ ಬಳಸಿ ಅನ್ನೋ ಉದ್ದೇಶದಿಂದ ಅವ್ರಿಗೊಂದು ಮನವಿಯನ್ನ ಕೊಟ್ಟು ಹೋಗ್ತಾ ಇದ್ದೇವೆ. ಇದನ್ನ ಅವರು ಒಂದು ತಿಂಗಳಾದ್ರೂ ಅವರು ಅದನ್ನ ಸರಿ ಮಾಡ್ಕೊಂಡಿಲ್ಲ ಅಂತಂದ್ರೆ ಆಮೇಲೆ ಹೋರಾಟದ ಪ್ರತಿಭಟನೆ ಹೋರಾಟಗಳನ್ನ ದಾರಿಯನ್ನ ಹಿಡಿತೇವೆ. ಈಗ ಬರೀ ನಮ್ದು ಒಂದು ಮನವಿಯನ್ನ ಒಂದು ಕೊಟ್ಕೊಂಡು ಕನ್ನಡಾಂಬೆ ರಕ್ಷಣೆ ತಂಡ ಹೋಗ್ತಾ ಇದೆ.